ಬಡ್ಲೆ. ಕೊಂಬುದ ಸ್ವರಟ್ಟು ಮಾತ ನಂದಳಿಕೆದ ಈ ಊರುಡು ನಮ್ಮ ಮಾತ ಪೆರ್ಮೆ ಪಡೆಯುವ ಪೊರ್ತು ದಾಯಿಗಂದು ಪಂಡ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಲೋಕೊರ್ಮೆ ಮಾನಾದಿಗೆ ಪಡೆತಿನ ರಡ್ಡು ವಿಷಯ ನಂಡ ಒಂಜಿ ಜನಪದ ಕ್ರೀಡೆ ಬೊಕ್ಕ ಜನಪದ ಸಂಸ್ಕೃತಿ ಅಂಚಿನಾಯನ ಇಟ್ಟು ಕಂಬಳದ ಕ್ಷೇತ್ರಡು ತನ್ನನೇ ಆಯ್ನ ಚಾಂಪಿಯನ್ ಪಟ್ಟಣ ಪಡೆಯಿನಂಚಿನ ಕುಟ್ಟಿಗೊರ ಜೋರಾಯಿನ ಕೈತಾಟಿ ನಮ್ಮ ನಂದಳಿಕೆದ ಮಾತಿರ್ಲ ಕೊರಡು ಅಂಚನೆ ಶ್ರೀಕಾಂತ್ ಭಟ್ರೆಗ್ಲ ಕುಡರ ನಿಗಲು ಜೋರಾಯಿನ ತಾಟಿ ಕೊರಡೊಂದು ಪನೊಂದು ಕುಟ್ಟಿಗೆ ಮಾನಾದಿಗೆ ಮಲ್ಪೊಡ ದುಂಬು ಕುಟ್ಟಿನ ವಿಚಾರದ ಬಗ್ಗೆ ಒಂಜಿ ಆಡಿಯೋ ತಯಾರು ಮಲ್ತದ. ಕುಟ್ಟಿಗೆ ಮಾನಾದಿಗೆ ಮಲ್ಪೊಡ ದುಂಬು ಆ ವಿಚಾರವನ್ನು ಕೇನೊಂದು ಐದು ಬೊಕ್ಕ ಚೆಂಡೆ ಕೊಂಬುದ ನಾದನದ ಸ್ವರತೊಟ್ಟುಗು ಸನ್ಮಾನ ಮಲ್ಪೊಡೊಂದು ಕೇನೊಂದಿಲ್ಲ. ಕುಟ್ಟಿನ ವಿಚಾರನು ತೆರಿಪುನ ಈ ಪೊರ್ತು.
ಕಟ್ಟೆ ನಂದಳಿಕೆ ಮಕ್ಕಳ ಮುತಾಲಿಕೆಡೆ ಮೂಜನೇ ವರ್ಷದ ಕೆಸಡು ಒಂಜಿದ್ಯಮಾನೇರಾದ ಐನೂರು ಉದ್ಯೋಗಿಲೆಗೆ ಅಕಲ್ನ ಬಂಜಿದ ಪಡಿಕೆ ಉದ್ಯೋಗದ ಅವಕಾಶನ ಮಲ್ತು ಕೊರಿನಾರೆ. ಬಡಬಂಧುಲೆನ ಪಾಲೆಗೆ ಆಶ್ರಯದಾತೆರಾದ ಅಕಲ್ನ ಕಷ್ಟದ ಬದುಕಿಗೆ ತಾಂಗನು ಕೊರಿನಾರೆ. ಅಕಲ್ನ ಕಡೆ ಕಣ್ಣದ ಕೊಡಿದುಕ್ಕೊನು ಮಾಜಾಯಿನಾರೆ ಉದಾರದಾನಿಲು ನಂದಳಿಕೆ ಶ್ರೀಕಾಂತ ಭಟ್ರೆ. ಗಾವೋ ವಿಶ್ವಸ್ಯ ಮಾತಃ ಪನ್ಪಿನ ಪೂಜನೀಯ ಗೋಮಾತೆನೆ ಆರಾಧನೆ ಮಲ್ತೊಂದು ಬತ್ತಿನಾರೆ. ಉಭಯ ಜಿಲ್ಲೆದ ಕಂಬಳದ ಐಸರುಗು ಬೋಡಾದೆ ಮಸ್ತ್ ಕಂಬಳದ ಕೂಟದ ಕ್ಲೆಗೆ ದೇಣಿಗೆ ಕೊರಿನ ದಾನಶೂರೆರೆ. ಕೃತಿ ಪುರಾಣದ ಇತಿಹಾಸ ತರ್ತೊಂದು ಬತ್ತಿನ ನಮ್ಮ ತುಳುನಾಡೆ. ಈ ತೌಳವ ಮಣ್ಣದ ಕಂಬುಲಡೆ ರಾರಾಜಿಸ ಒಂದು ನಂದಳಿಕೆ ಶ್ರೀಕಾಂತ್ ಭಟ್ರಿನ ಪುದರಣಿ ಬಾಣೆತ್ತರುಗು ಪಾರೈನ ಸಾಧಕಿನಿ ಚಾಂಪಿಯನ್ ಕುಟ್ಟಿ. ಈ ಕುಟ್ಟಿಗೆ ಸಂದವನ ತಮ್ಮನದ ಗೌರವ. ಕಂಬುಲಡೆ ಏಪಲ ಮದಪರ ಬಂದಿನ ಪುದರೆ ಅವು ಚಾಂಪಿಯನ್ ಕುಟ್ಟಿ. ಬಾರ್ಕೂರು ಶಾಂತಾರಾಮ ಶೆಟ್ಟೆಡ್ದು ಬಾರ್ಕೂರು ಮೂಡಹಿತ್ರು ಸದಾಶಿವ ಪೂಜಾರಿನ ಇಲ್ಲಡೆ ಬತ್ತು ಸೇರ್ದೆ ಅವೆಡ್ದು ಬೊಕ್ಕ ಆಯನ ಪಯಣ ಇನಿ ಆಯೆ ವಾಸಸ್ಥಾನ ಆದಿಪ್ಪುನ ನಂದಳಿಕೆ ಶ್ರೀಕಾಂತ್ ಭಟ್ರೆನ ಗರಡಿ.